ಮನೆ ಚೆನ್ನಾಗೈತೆ, ಚೆನ್ನಾಗೈತೆ ಮನೆ.
ನೋಡಿರ್ನೇ ಇಲ್ಲ ಅಲ್ವಾ? ನೋಡಿರ್ಲಿಲ್ಲ ಅಲ್ವಾ?
ಇಲ್ಲ ಇಲ್ಲ, ನೋಡಿರ್ಲಿಲ್ಲ.
ಈಗ ಬಿಗ್ ಬಾಸ್ ಒಳಗೆ ಹೋಯ್ತಾರ.
ನಿಮ್ಮ ಅಪ್ಪನ ಶ್ರಮ ಕಾಣ್ತಿದೆಯಾ?
ಹಾಂ, ಎದ್ದು ಕಾಣಿಸ್ತೈತೆ. ಸಾಲ ಗೀಲ ಮಾಡಿ ಕಟ್ಟವ್ರೆ,
ಎಸ್ ಎಸ್
ಕಾಣಿಸ್ತೈತೆ.
ಎಸ್ ಯಾಕೆಂದರೆ ನಾವು ನೀವೆಲ್ಲರೂ ಕೂಡ ಒಂದು ಮಧ್ಯಮ ವರ್ಗದಲ್ಲಿ ಬ ಬಂದಿರುವಂಥವ್ರು. ಇಂಥದ್ದೊಂದು ಮನೆ ಕಟ್ಟಬೇಕಂತ ಹೇಳಿದರೆ ಅದರ ಹಿಂದೆ ತುಂಬ ಶ್ರಮನ ಹಾಕಿರ್ತಾರೆ, ಬೆವರು ಹರಿಸಿರ್ತಾರೆ. ಎಸ್ ಎಸ್ ಇದೆ ಅಲ್ವಾ ರೇಷ್ಮೆ?
ಲಕ್ಷ್ಮಿ ಬೆಳೆ, ರೇಷ್ಮೆ. ಹಾಂ, ಮೊದ್ಲು ಇದಿರ್ಲಿಲ್ಲ, ಮೊದ್ಲು ಇದು ಕಟ್ಟಿದ್ರಂತೆ.
ಹಾಂ,
ಮೊದಲು ಇದು ಕಟ್ಟಿದ್ದಲ್ವಾ, ಇದು ಕಟ್ಟಿದ್ದಲ್ವ ಮೊದಲು? ಉಳಿನ ಮನೆ ಇತ್ತು, ಇಲ್ಲಿ ಎತ್ಗಿತ್ ಕಟ್ತಿದ್ವಿ.
ಓಕೆ ಓಕೆ ಓಕೆ
ಆಮೇಲೆ ಇದು ಕಟ್ಟಿರೋದು ಸರ್.
ಓಕೆ ಏನು ಅನ್ನಿಸ್ತಿದೆ?
ಹ್ಞೂ,
ಯಾಕೆಂತ ಹೇಳಿದರೆ ಮನೆ ಹಿಂದೆ ತುಂಬ ಚಿಕ್ಕದಿತ್ತ ಹಿಂದೆ ಇದ್ದಾಗ?
ಬನ್ನಿ ತೋರಿಸ್ತೀನಿ, ಅಲ್ಲೇ ಐತೆ.
ಓಕೆ ಓಕೆ ಈಗ ಈ ಮನೆ ನೋಡಿದಾಗ ಅದಕ್ಕೂ ಇದಕ್ಕೂ ಏನು ಅನ್ನಿಸ್ತಿದೆ ಏನಂತೇಳಿ?
ಹಾಂ, ಆ ಮನೆ ಎಷ್ಟಿತ್ತಪ್ಪ?
ಚಿಕ್ಕದು ಚಿಕ್ಕದು ಬಿಡಿ ಇಷ್ಟೇ ಆಗಲ್ಲ.
ಓಕೆ, ಹಾಂ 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 ಓಕೆ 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 ಓಕೆ
ಅಲ್ಲಿ ಮಣ್ಣು ಕಾಣ್ತೈತಲ್ಲ, ಅಲ್ಲಿ ಗಿಡ ಹಾಕಿದ್ರು ಅಷ್ಟಿತ್ತು. ಹಳೆ ಮನೆ ಇಷ್ಟಿತ್ತು,
ಮಣ್ಣು ಅಗಲ ಇರ್ತದೆ.
ಇಷ್ಟಾಗಲ ಇತ್ತು.
ಎಸ್, ಅಂದರೆ ತುಂಬ ಚಿಕ್ಕದು.
ಹಾಂ,
ಹಾಂ, ಓಕೆ, ನೋಡೋಣ ಅದನ್ನು ಕೂಡ. ಸೊ
ಕೀ ಕೀಗೆ ತಗೋಬಪ್ಪ.
ಇದೆ ಇದೆ ನಂತವೇ ಇದೆ.
ಹಾಂ ಹ್ಞೂ,
ಈಗ ಅಪ್ಪನ ಶ್ರಮ ನಾನು ಮತ್ತೆ ಅದಕ್ಕೆ ಬರ್ತೇನೆ. ಯಾಕೆಂದರೆ ಒಂದು ಮನೆ ಕಟ್ಟುವಂಥದ್ದು ಹೇಳ್ತಾರೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಅಂದರೆ ಜೀವನದಲ್ಲಿ ಮನೆ ಕಟ್ಟೋದು ಸುಲಭ ಅಲ್ಲ, ಒಂದು ಮದುವೆನ ಮಾಡಬೇಕಂದ್ರೆ ಕೂಡ ಅದು ಸುಲಭ ಅಂತೇಳಿ ನಾನು ಹಾಗಾಗಿ ಈ ಒಂದು ನಮ್ಮ ಒತ್ತು ಒತ್ತು ಕೊಟ್ಟು ಹೇಳ್ತಿದ್ದೀನಿ. ಇಷ್ಟು ದೊಡ್ಡದಾದಂಥ ಮನೆಯನ್ನು ಕಟ್ಟಿದ್ದಾರೆ, ಅದು ಕೂಡ ಓಕೆ. ಪ್ರತಾಪ್ ಅವರ ಜರ್ನಿನೇ ಒಂದು ರೀತಿಯಾಗಿತ್ತು, ನಿಮ್ಮ ಜರ್ನಿ ಒಂದು ಸ್ಟ್ರಗಲ್ ಜರ್ನಿ ಆಗಿತ್ತು. ಹಾಗಾಗಿ ಅವರೊಬ್ಬರೇ ಒಂದು ಇಲ್ಲಿ ಆ ಪರಿಶ್ರಮ ಇದ್ರ ಬಗ್ಗೆ ಒಂದಷ್ಟು ಮಾತಾಡೋದಾದರೆ.
ಹಳೆ ಜಾಗ ಮಾರಿದ್ರಿ ಅಲ್ವಪ್ಪ? ಒಂದಷ್ಟು ಜಾಗ ಮಾರ್ ಕಟ್ಟಿದ್ದು ಮಳವಳ್ಳಿಲಿ.
ಇಲ್ಲ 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 ಏ ಅದ ಅದ ಅದು ಮಾರಿದೆ.
ಹಾಂ, ಒಂದಷ್ಟು ಜಾಗ ಮಾರ್ಬಿಟ್ಟು ಒಂದಷ್ಟು ದುಡ್ಡು ಬಂತು.
ಹ್ಞೂ ಹ್ಞೂ
ಒಂದು ಎಂಟು ಹತ್ತು ಲಕ್ಷ ಬಂತು.
ಹಾಂ, ಅದಕ್ಕೊಂದಷ್ಟು ಸ್ವಲ್ಪ ಸಾಲ ಗೀಲ ಮಾಡಿ ಕಟ್ಟವ್ರೆ, ಒಂದಷ್ಟು ಜಾಗ ಮಾರ್ಬಿಟ್ಟು.
ಓಕೆ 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 ಓಕೆ
ಯಾಕೆಂದರೆ ಹಳೆ ಮನೇಲಿ ಸ್ವಲ್ಪ ಸ್ನಾನಕ್ಕೆಲ್ಲ ತೊಂದರೆ ಆಯ್ತಿತ್ತು.
ಹ್ಞೂ
ಕೊಟ್ಟಿಗೆ ಒಳಗೇನೆ ಸ್ನಾನ ಆದ ಮನೆ ಹಂಗೆ ಕಟ್ಕೊಂಡಿದ್ವಿ.
ಓಕೆ ಓಕೆ
ಬಾತ್ರೂಮ್ಗೂ ತೊಂದರೆ ಆಗ್ತಿತ್ತು. ಅದು ನಮ್ಮ ದೊಡ್ಡಪ್ಪವ್ರ ಭಾಗ ಕೊಟ್ಟಾಯ್ತು.
ಹಾಂ
ನಮಗೆ ಬಾತ್ರೂಮು ಸ್ನಾನದ ಮನೆ ಇರಲಿಲ್ಲ, ಅಲ್ಲಿ ಕಟ್ಟೋಕ್ಕೂ ಜಾಗ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಅಂದರೆ ತುಂಬ ಕಷ್ಟದ ಜೀವನ ಅಂತ.
ತೋರಿಸ್ತೀನಿ ಬನ್ನಿ. ಸ್ವಲ್ಪ ಅವೆಲ್ಲ ಬೇಡ, ಸ್ವಲ್ಪ ಹಳೆ ಮನೆ ಕಟ್ಟೋಕ್ಕೆ ಜಾಗ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ
ಆಮೇಲೆ ಇದು ಹುಲ್ಲಿತ್ಲು, ದನ ಎಲ್ಲ ತಂದು ಕಟ್ತಿದ್ವಿ ಇಲ್ಲಿ.
ಎಸ್ ಎಸ್ ಪ್ರತಾಪ್.
ಇಲ್ಲೇ ಒಂದು ಇದು ಏನು ಒಂದು ಇದಾಕಿದ್ವಿ, ಶೆಡ್ ಥರ ಹಾಕ್ಬಿಟ್ಟು ಇಲ್ಲಿ ದನ ಕಟ್ತಿದ್ವಿ. ಇಲ್ಲಿ ಹುಲ್ಮೆದೆ ಹಾಕಿದ್ವಿ.
ಹ್ಞೂ ಎಲ್ಲ ಖಾಲಿ ಜಾಗ ಐತಿ ಇಲ್ಲಿ.
ಇಲ್ಲಿ ಹುಲ್ಮೆದೆ ಹುಲ್ಲಿತ್ಲು ಅಂತ.
ಹಾಂ ಹಾಂ ಹಾಂ
ಇಲ್ಲೇ ನಾನು ಮಲ್ಲಿಗೆ ಹೂವು ಇದೆಲ್ಲ ಈ ಜಾಗದಲ್ಲೇ ನೆಡ್ತಿದ್ದೆ.
okay ಓಕೆ ಓಕೆ
ಕನಕಾಂಬ್ರ, ಮಲ್ಲಿಗೆ ಹೂವು, ಮಲ್ಲಿಗೆ ಹೂದು ಇದೆಲ್ಲ ಹಬ್ಸಿದ್ವಿ. ಅದಕ್ಕೊಂದು ಇದ್ರದ್ದು ಬೀಗ, ಏನು ಏನು ಮುಳ್ಳಂದಪ್ಪ ಅದು,
ಅದು ಕಬ್ಬಣದ ಬೀಗ ಬರ್ತಿತ್ತು ಅಂತಾರೆ.
ಆ ಮುಳ್ಳು ಅದೇನದು, ಆ ಕಳ್ಳಿದು
ಕಳ್ಳಿ ಕಳ್ಳಿ.
okay
ಹಾಕಿ ನೆಟ್ಬಿಟ್ಟು ಅದ್ರ ಸುತ್ತ ಇದಾಕಿ ಬೀಗ ಹಾಕಿ ಬತ್ತಿದ್ದು.
ಓಕೆ okay ಓಕೆ
ಮುಂಚೆರಸಿ ಖಾಲಿ ಜಾಗ ಬಿಟ್ಬಿಟ್ಟು ಅಲ್ಲಿ ತಿಪ್ಪೆ ತಿಪ್ಪೆ ಮುಂಚೆರಿತ್ತು ಆ ಜಾಗದಲ್ಲಿ ತಿಪ್ಪೆ ಸುರಿತಿದ್ವಿ ತಂದು.
ಓಕೆ okay okay
ಹ್ಞೂ ಅಂದರೆ ಗೊಬ್ಬರ ಗೊಬ್ಬರ ಹಾಕಕ್ಕೆ.
okay ಓಕೆ ಈ ಬಿಗ್ ಬಾಸ್ ಜರ್ನಿಗೆ ಬರೋದಾದರೆ ತುಂಬ ಅಂದರೆ ಬಿಗ್ ಬಾಸ್ ಅನ್ನುವಂಥದ್ದು ಈಗ ಕನ್ನಡದ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮಾತಾಗಿರುವಂಥದ್ದು.
ಹಾಂ,
ಒಂದು ರೀತಿಯಾಗಿ ಹೇಗೆ ಅಂತ ಹೇಳಿದರೆ, ರಾತ್ರಿ ಒಂಬತ್ತುವರೆ ಆಯಿತು ಅಂತ ಹೇಳಿದರೆ ಎಲ್ಲರೂ ಕೂಡ ಯಾವ ಇದಿದ್ರೂ ಕೂಡ ಎಲ್ಲರೂ ಬಿಗ್ ಬಾಸ್ನ ನೋಡಬೇಕು ಅನ್ನೋವಂಥದ್ದು ಡಿಫಾಲ್ಟಾಗಿ ಅವರಿಗೆ ರಿಜಿಸ್ಟರ್ ಆಗ್ತಾಯಿತ್ತು. ಅಂಥ ಒಂದು ದೊಡ್ಡ ಜನಪ್ರಿಯತೆ ಹೊಂದಿದಂಥ ಶೋ. ಆ ಜರ್ನಿಲಿ ಯಾಕೆಂದರೆ ಎಲ್ಲರೂ ನಿಮಗೆ ಗೊತ್ತಿದೆ, ಎಲ್ಲರನ್ನೂ ತಗೊಳ್ಳಲ್ಲ, ಒಂದಷ್ಟು ಅವರವರ ಕ್ಷೇತ್ರದಲ್ಲಿ ಇರ್ಬೋದು ಅಥವಾ ಏನಾರು ಒಂದು ಜನಮನ್ನಣೆ ಗಳಿಸಿರಬೇಕು ಅಂಥವ್ರು ಮಾತ್ರ ಆಯ್ಕೆ ಆಗಿರುವಂಥದ್ದು. ಅದಕ್ಕೆ ಮೊದಲನೇ ಬಾರಿಗೆ ನೀವು ಆಯ್ಕೆ ಆಗಿದ್ದೀರಿ ಅಂತ ಹೇಳಿ ನಿಮಗೆ ಕರೆ ಬಂದಾಗ ಏನು ಅನ್ನಿಸ್ತು ಅನ್ನೋಂಥದ್ದು?
ಮೂರು ವರ್ಷದಿಂದ ಕರೀತಾ ಇದ್ರು, ಹೋಗಿರ್ಲಿಲ್ಲ.
ಹ್ಞೂ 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 ಹ್ಞೂ
ಒಂದಷ್ಟು ನನ್ನ ಮನಸ್ಸಲ್ಲಿ ಅಯ್ಯೋ ಬಿಗ್ ಬಾಸ್ಗೆ ಹೋದ್ರೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಅನ್ಕೊಂಡಿದ್ದೆ.
ಎಸ್ ಎಸ್ ಹಾಂ
ಈ ವರ್ಷ ಯಾಕೆ ಹೋದೆ ಅಂದರೆ ಒಂದು ಹ್ಯಾಪಿ ಬಿಗ್ ಬಾಸ್ ಅಂತ ಹೇಳಿದ್ರು.
ಓಕೆ
ಆಮೇಲೆ
ಹ್ಞೂ ಹ್ಞೂ
ಸ್ವಲ್ಪ ಏನಿಲ್ಲ, ಒಂದಷ್ಟು ಟಾಸ್ಕ್ಗಳಿರ್ತವೆ ಮಾಡಿದ್ರೆ ಆಗೋಯ್ತು ಅಂತ ಏನೋ ಹೇಳಿ ಕರ್ಕೊಂಡು ಹೋದರು.
ಓಕೆ ಓಕೆ ಹಾಂ
ಒಂದಷ್ಟು ನಂಬಿಕೆ ಇಟ್ಟು ಹೋದೆ. ನೀವು ನೀವಾಗಿರಿ ಅಂತ ಹೇಳಿದರು.
ಎಸ್ ಹ್ಞೂ
ನೀವು ನೀವಾಗಿರಿ, ಅದು ನನಗೆ ಪ್ಲಸ್ ಪಾಯಿಂಟ್ ಆಯಿತು.
ಓಕೆ
ಅಲ್ಲಿ ಆಟ ಆಡೋದೇನೂ ಇಲ್ಲ, ನೀವು ನೀವಾಗಿರೋದು, ಅನ್ಸಿದ್ದು ಎಲ್ಲಿ ತಪ್ಪು ಅನ್ಸುತ್ತೆ ತಪ್ಪು ಅಂತ ಹೇಳೋದು, ಎಲ್ಲಿ ಸರಿ ಅನ್ಸುತ್ತೆ ಅಲ್ಲಿ ಸರಿ ಅನ್ನೋದು, ಮಾತಾಡ್ಬೇಕು ಜಾಗದಲ್ಲಿ ಮಾತಾಡಬೇಕು, ಮೌನವಾಗಿರೋ ಜಾಗದಲ್ಲಿ ಮೌನವಾಗಿರಬೇಕು, ಅವಶ್ಯಕತೆ ಇದ್ದಷ್ಟು ಮಾತಾಡಬೇಕು, ಅಷ್ಟು ಮಾಡ್ಕೊಂಡ್ಬಂದಿದ್ದೀನಿ.
ಓಕೆ ಓಕೆ ಎಸ್ ಹ್ಞೂ ಓಕೆ. ಇಲ್ಲಿ ಈ ಇವತ್ತು ನಾನೇನೋ ಬೇರೆ ರೀತಿಯಾಗಿ ನಿಮ್ಮನ್ನ ಸಂದರ್ಶನ ಅದು ಇದು ಅಂತ ಏನು ಮಾಡೋದಿಲ್ಲ, ಒಂದಷ್ಟು. ಯಾಕೆಂದರೆ ನಾನು ಕೂಡ ಈ ವರ್ಷ ಪ್ರತಾಪ್ ಇದ್ದಾರ ಅನ್ನೋ ಕಾರಣಕ್ಕೆ ಏನಪ್ಪ ಒಂದಷ್ಟು ಇಂಟ್ರೆಸ್ಟನ್ನು ನಾನು ಕೂಡ ತೋರಿಸ್ದೆ. ಒಂದಷ್ಟು ಜ ಸೋಷಿಯಲ್ media ದಲ್ಲಿ ಅಬ್ಸರ್ವ್ ಮಾಡಿರೋ ಪ್ರಕಾರ ಒಂದಷ್ಟು ಜನಗಳಲ್ಲಿ ಇರುವಂಥ ಕುತೂಹಲ ಇರ್ಬೋದು, ಗೊಂದಲ ಇರ್ಬೋದು, ಈ ಇದನ್ನು ಮಾತ್ರ ತಗೊಂಡು ಅವ್ರು ಅವರಲ್ಲಿರುವಂಥ ಒಬ್ಬ ಪ್ರತಿನಿಧಿಯಾಗಿ ನಿಮ್ಮಷ್ಟು ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತೀನಿ, ನಿಮ್ಮಿಂದ ಉತ್ತರ ಪ ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಯಾಕಂತ ಹೇಳಿದರೆ ಅದೇ ನೀವು ಈಗ ಹೇಳಿದ್ರಿ, ಏ ಬಿಗ್ ಬಾಸ್ ಅಂತ ಹೇಳಿದರೆ ಅದು ಬೇ ನನಗಲ್ಲ ಅನ್ನುವಂಥ ಇದು ಬಂತು ಅಂತೇಳಿ.
ಹ್ಞೂ
ಮತ್ತು ಅದೇ ನೀವು ಹೇಳಿದ್ರಿ ಹ್ಯಾಪಿ ಬಿಗ್ ಬಾಸ್ ಅಂತ ಹೇಳಿ ಒಂದು ಇದು ಬಂತು, ಹಾಗಾಗಿ ಆ ಥಾಟ್ ಬಂದಿರೋದ್ರಿಂದ ನಾನು ಹೋದೆ ಅಂತ ಹೇಳ್ಕೊಂಡು. ಸೊ ಹಾಗೆ ಸಡನ್ನಾಗಿ ಆ ಥಾಟ್ ಯಾಕೆ ಚೇಂಜ್ ಆಯಿತು ಅನ್ನುವಂಥದ್ದು.
ಒಂದು ಅವ್ರು ಮಾತಾಡ್ದಂಥ ರೀತಿ ನನ್ನ ಜೊತೆ, ಆ ತಂಡ ಬಂದು ಮಾತಾಡ್ದಂಥ ರೀತಿ ನಂಬೋ ಥರ ಇತ್ತು.
ಹ್ಞೂ ಓಕೆ ಹ್ಞೂ ಎಸ್
ಆ ಟಾಸ್ಕ್ಗಳ ಜೊತೆಗೆ ನೀವು ನೀವಾಗಿರಿ ಅಂತ ಹೇಳಿದ್ರಲ್ಲ, ಅದು ನಂಬೋ ಥರ ಇತ್ತು.
ಹ್ಞೂ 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 yes
ಏನು ಅನ್ಸುತ್ತೋ ಅದನ್ನು ಮಾಡ್ಕೊಂಡೋಗಿ.
yes
ಯಾಕೆಂದರೆ ಒಂದು ಸಲ ಒಳಗೋದ್ಮೇಲೆ ಅಲ್ಲಿ ಯಾರು ಬಂದು ಹೇಳ್ಕೊಡೋರು ಇರಲ್ಲ, ಕೇಳೋರು ಇರಲ್ಲ.
yes yes
ಅಲ್ಲಿ ಎಂಥ ಜಗಳ ನಡೆದ್ರೂ ಯಾರೂ ಬದ್ ಮಧ್ಯದಲ್ಲಿ ನಿಲ್ಲಿಸಲ್ಲ.
yes
ಏನೇ ಅವಮಾನಗಳು ಜಗಳಗಳಾದ್ರೂ ತಂಡವಾಗಲಿ ಯಾರೂ ಬರಲ್ಲ.
ಹ್ಞೂ
ಅಲ್ಲಿಂದ ನಿಂತು ನೋಡ್ತಾ ಇರ್ತಾರೆ ಅಷ್ಟೇ, ಯಾರೂ ಬರಲ್ಲ.
ಓಕೆ
ಒಂಥರ ಮನೆ ಭಾವನೆ ಬಂದ್ಬಿಡುತ್ತೆ, ಮೃದು ಮಾಡಿಬಿಡುತ್ತೆ ಆ ಮನೆ.
ಹ್ಞೂ ಹ್ಞೂ
ಎಂಥವ್ರಿಗೂ ಮನೆ ಒಳಗೆ ಹೋದ್ಮೇಲೆ ಮೃದು ಮಾಡಿಬಿಡುತ್ತೆ, ಮನೆ ಭಾವನೆ ಬರೋಕ್ಕೆ ಶುರುವಾಗುತ್ತೆ.
ಓಕೆ ಓಕೆ ಲಕ್ಷಗಟ್ಟಲೆ ಕಮೆಂಟ್ ಮಾಡಿದ್ದಾರೆ, ಲೈಕ್ ಅಲ್ಲ ಕಮೆಂಟ್ ಮಾಡಿ ಅವರಿಗೆ ಚಾರ್ಜ್ ಮಾಡಿದ್ದಾರೆ. ಆ ಥರ ಎಲ್ಲ ಒಂದಷ್ಟು ಅಭಿಮಾನಿಗಳು ಕ್ರಿಯೇಟ್ ಆದರು.
ಅಂಥ ಅಭಿಮಾನಿಗಳು ಪಡೆಯೋಕ್ಕೆ ನಿಜವಾಗ್ಲೂ ಹದಿನಾರು ವಾರ ಹದಿನಾರು ವರ್ಷದ ಜರ್ನಿ ಥರ ಆಗೋಯ್ತು.
ಹಾಂ, ಎಸ್, ಓಕೆ,
ಭಾಳ ಪುಣ್ಯ ಮಾಡಿದ್ದೀನಿ ನಾನು.
ಎಸ್, ಹಿಂಗೆ ನಡೀತಾವಲ್ಲ.
ಅವ್ರನ್ನ ಉಳಿಸ್ಕೊಂಡು ಕೆಲಸದ ಮುಖಾಂತರ ಬೆಳೆಸ್ಕೊಂಡು ಹೋಗ್ಬೇಕಷ್ಟೆ.
ಹಾಂ ಹಾಂ. ಮತ್ತು ನಿಮ್ಮ ತಾಳ್ಮೆ ಈ ಒಂದು ಬಿಗ್ ಬಾಸಲ್ಲಿ ಸಾಧಾರಣ ಒಂದು ಹತ್ತು ಬಿಗ್ ಬಾಸಲ್ಲಿ ಎಲ್ಲ ನೋಡಿದ್ದಾರೆ, ಆದರೆ ಪ್ರತಾಪಗಿರೋ ಅಷ್ಟು ತಾಳ್ಮೆ, ಅಷ್ಟು ಪೇಷನ್ಸು ನಾವು ಇಲ್ಲಿವರೆಗೂ ಕೂಡ ಯಾವ ಕಂಟೆಸ್ಟೆಂಟಲ್ಲೂ ಕೂಡ ನೋಡಿಲ್ಲ ಅಂತ ಹೇಳ್ತಾರೆ. ಇಲ್ಲ ಇದಕ್ಕೋಸ್ಕರನೇ ಅವರು ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋ ಒಂದು ಮಾತುಗಳು ಕೂಡ ಬಂತು. ಅದಕ್ಕೋಸ್ಕರ ಬೇಜಾರು ಮಾಡ್ಕೋಬೇಡಿ. ಸೊ ಅದಕ್ಕೊಂದು ಕ್ಲಾರಿಟಿ Pratap.
ಏನೋ ಏನೋ ಎರಡು ಗಂಟೆ ರಿಯಾಲಿಟಿ ಶೋ ಆದರೆ ಆ್ಯಕ್ಟ್ ಮಾಡಿಬಿಟ್ಟು ಬಂದ್ಬಿಡ್ಬೋದು.
Yes yes yes
take ಕೇಳ್ತಾರೆ, ಅದು ಹೇಳ್ತಾರೆ, ಇದು ಹೇಳ್ತಾರೆ, ಮಾಡು. ಈಗ ನೆನೆ ಕೂಡ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡು ಬಂದೆ ಕಲರ್ಸ್ ಕನ್ನಡಗೆ.
yes yes yes
ಏನೋ ಒಂದು ಡ್ಯಾನ್ಸ್ ಮಾಡ್ಬಿಟ್ಟು ಬಂದ್ಬಿಡ್ಬೋದು, ರೆಡಿ ಮಾಡ್ತಾರೆ, ಪ್ರಾಕ್ಟೀಸ್ ಮಾಡಿಸ್ತಾರೆ, ಬರ್ಬೋದು.
ಹ್ಞೂ ಓಕೆ ಹ್ಞೂ
ಮನೆ ಒಳಗೆ ಹಂಗಲ್ಲ, ಎಷ್ಟು ಅಂತ ತಡೆಯೋಕೈತದೆ, ಎಷ್ಟು ದಿವಸ ಅಂತ ತಡೆಯೋಕೈತದೆ.
ಎಷ್ಟು ದಿನ ಅಂತ ಡ್ರಾಮಾ ಮಾಡೋಕ್ಕಾಗುತ್ತಂತ.
ನನಗೆ ಸ್ವಲ್ಪ ಮನಸ್ಸಿಗೆ ಉದ್ರೇಕಕ್ಕೊಳಗಾಗಿದ್ದು ಆ ಉಸ್ತುವಾರಿಯಾಗಿ ಮಾಡಿದಾಗ ರಟ್ಟನ್ನ ಕೆಳಗಾಕಿದ್ದು.
ಹಾಂ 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 ಹೌದು ಹೌದು.
ನಂಗೆ ತಡೆಯೋಕ್ಕಾಗಿಲ್ಲ. ಒಂದು ಮೂಮೆಂಟ್ ಹೇಳ್ಬೋದು ತಾಳ್ಮೆ ಇದೆ ಅಂತ, ಎಂಥ ತಾಳ್ಮೆ ಇರೋದು ಅದು ನನ್ನ ದೌರ್ಬಲ್ಯತೆ ಅಲ್ಲ.
ಹ್ಞೂ ಎಸ್, ಓಕೆ,
ಆ ಮನೇಲಿ ನಾನು ಒಂದೇ ಒಂದು ಸಲ ಆ ಟೈಮಲ್ಲಿ ಒಂದೇ ಸಲ ಕೋಪ ಬಂತಷ್ಟೆ.
ಹ್ಞೂ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.